ಯಲಹಂಕ ತಾಲೂಕು ಶಿವಕೋಟೆ ಗ್ರಾಮದಲ್ಲಿ ಜನಮಾನಸ ಕಾರ್ಯಕ್ರಮವು ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅದ್ದೆ ಮಂಜಣ್ಣರವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯಿತು. ಹೌದು, ಭಾನುವಾರ ಬೆಳಗ್ಗೆ 8:30 ಗಂಟೆಗೆ ಶುರುವಾದ ಜನಮಾನಸ ಕಾರ್ಯಕ್ರಮ ಶಿವಕೋಟೆ ಗ್ರಾಮದ ಸರ್ಕಲ್ನಿಂದ ಮೆರವಣಿಗೆ ಹೊರಟು ಗ್ರಾಮದ ಬೀದಿ ಬೀದಿಗಳಲ್ಲಿ ಘೋಷಣೆಗಳನ್ನ ಕೂಗುತ್ತಾ ಶಾಂತಿಯುತ ಮೆರವಣಿಗೆ ನಡೆದು ಗ್ರಾಮ ಪಂಚಾಯಿತಿಯ ಮುಂಭಾಗ ಹಾಕಿದ್ದ ವೇದಿಕೆ ಹತ್ತಿರ ಮುಕ್ತಾಯಗೊಂಡಿತು. ಇದೇ ವೇಳೆ ಯಲಹಂಕ ಕಾಂಗ್ರೆಸ್ ಅಧ್ಯಕ್ಷ ಕೇಶವ ರಾಜಣ್ಣವರು ಆಗಮಿಸಿ ಅದ್ದೆ ಮಂಜಣ್ಣವರಿಗೆ ಸಾಥ್ ನೀಡಿದರು. ನಂತರ ವೇದಿಕೆ ಮುಂಭಾಗ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಸರಳವಾದ ವ್ಯಾಯಾಮವನ್ನ ಮಾಡಿಸಲಾಯಿತು. ಪ್ರಾಸ್ತಾವಿಕ ಭಾಷಣ ಮಾಡಿದ ಅದ್ದೆ ಮಂಜಣ್ಣವರು ಯಾವುದೇ ಬೆಂಕ ಬಿನ್ನಾಣವಿಲ್ಲದೆ ಘೋಷಣೆ ಕೂಗುತ್ತಾ ನಡೆದರೆ ಅವನು ನಾಯಕನಾಗಬಲ್ಲವನು ಅಂತ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜಣ್ಣ, ಯಲಹಂಕ ಕಾಂಗ್ರೆಸ್ ಅಧ್ಯಕ್ಷ ಕೇಶವರಾಜಣ್ಣ, ಕೆಪಿಸಿಸಿ ಸದಸ್ಯ ಸೋಲದೇವನಹಳ್ಳಿ ವೆಂಕಟೇಶ್, ಯಲಹಂಕ ಗ್ರಾಮಾಂತರ ಕಾಂಗ್ರೆಸ್ ಅಧ್ಯಕ್ಷರಾದ ಅವಲಹಳ್ಳಿ ಶ್ರೀನಿವಾಸ್, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಪ್ರೇಮಲತಾ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು. NKSTV4 bureau report, Bengaluru.
ನಮ್ಮ ಯಲಹಂಕ ಕ್ಷೇತ್ರದಲ್ಲೇನೆ ಇವತ್ತೇನಾದ್ರೂ ಎಲ್ಲಾದ್ರೂ ಒಂದು ಕಾಂಗ್ರೆಸ್ ಮೊಳಕೆ ಹೊಡಿಬೇಕು ಅಂದ್ರೆ ಅದು ಅದ್ದೆ ಮಂಜಣ್ಣಿಂದಾನೇ ಸಾಧ್ಯ. ಯಾಕೆಂತಂದ್ರೆ ಇವತ್ತು ಯಲಹಂಕ ಕ್ಷೇತ್ರದಲ್ಲಿ ಜನಮಾನಸ ಕಾರ್ಯಕ್ರಮ ಅಂತೇಳಿ ನಮ್ಮ ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ಆಚಾರ, ವಿಚಾರ, ಉಪಚಾರ ಈ ಮೂರನ್ನು ಕೊಟ್ಟು ನಮ್ಮನ್ನ ಮನೆಗೆ ಮಲಗಿರೋನೆಲ್ಲ ಎಬ್ಬರಿಸಿ ಇವತ್ತು ಕರ್ಕೊಂಡ್ ಬಂದಿಲ್ಲಿ ಶಿವಕೋಟೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಸರ್ಕಲ್ ಅಲ್ಲಿ ನಮ್ಗೆ ಕುಣಿಸಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ಕಷ್ಟಕರ ಸ್ಥಿತಿಲಿ ಐತೆ.
ಒಂದು ಹೊಸ ಬದಲಾವಣೆಯನ್ನು ತರಬೇಕಾದ್ರೆ ಹೊಸ ಬದಲಾವಣೆ ಬಿಂಕ ಬಿಗುಮಾನದಿಂದ ಆಗಲ್ಲ, ನಾಚಿಕೆಯಿಂದ ಆಗಲ್ಲ, ಹುಸಿ ಮಾನ ಮರ್ಯಾದೆಯಿಂದ ಆಗಲ್ಲ. ಗಟ್ಟಿಯಾದ ಮಾನ ಮರ್ಯಾದೆ ಇರ್ಬೇಕು ನಮ್ಗೆ, ಹುಸಿಯಾಗಿರ್ಬಾರ್ದು. ಹಾಗಾಗಿ ನಾವು ಚಳಿ ಬಿಟ್ಟು ನಾಚಿಕೆ ಬಿಟ್ಟು ಊರಲ್ಲಿ ಹೋಗಿ ಮೆರವಣಿಗೆ ಮಾಡಿ ಘೋಷಣೆಯನ್ನ ಕೂಗಿ ಬರಬೇಕು. ಯಾವನು ಬೀದಿ ಒಳಗಡೆ ಘೋಷಣೆ ಕೂಗಕ್ಕೆ ರೆಡಿ ಇರ್ತಾನೋ ಅವನೇ ನಾಯಕ ಆಗಕ್ಕೂ ಲಾಯಕ್ಕು. ಅದನ್ನ ನಾವು ಮರೆಯಂಗಿಲ್ಲ, ಎಲ್ಲರಿಗೂ ಗೊತ್ತಿರ್ಲಿ ಅದು. ತಾವು ಬದಲಾವಣೆ ಅಂತ ಇರ್ಬೇಕಾದ್ರೆ, ಒತ್ತಡವನ್ನು ತರ್ಬೇಕಾದ್ರೆ ಅಂಥದ್ದೊಂದು ನಾಚಿಕೆ ಬಿಡಿಸುವ ಕಾರ್ಯಕ್ರಮ ಈ ಜನಮಾನಸ. ಯುವಕರಲ್ಲಿ, ಯುವಕರಿಂದ ಕಾಂಗ್ರೆಸ್ ನೋಡಿ 70-80 ದಶಕದವರೆಗೂ ಯಾಕೆ ಕಾಂಗ್ರೆಸ್ ಅಂತ ಎಲ್ಲರೂ ಹೇಳೋರು, ನಾನು ಕಾಂಗ್ರೆಸ್. ಈಗ ನಾನು ಯಾಕೆ ಕಾಂಗ್ರೆಸ್ ಅಂತ ನಮ್ಮನ್ನ ನಾವು ವಿವರಿಸ್ಕೊಳ್ಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕಂತ ಪಕ್ಷ, ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಗಡಿಯನ್ನು ರೂಪಿಸಿದಂತ ಪಕ್ಷ.
ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಡ್ಯಾಮ್ಗಳನ್ನು ಕಟ್ಟಿದೆ, ಸೈನ್ಯವನ್ನ ಕಟ್ಟಿದೆ. ಹುಸಿ ದೇಶಭಕ್ತಿ ಅಲ್ಲ ಕಾಂಗ್ರೆಸ್ ಪಕ್ಷದ್ದು, ನಿಜವಾದ ದೇಶಭಕ್ತಿ.
ಪ್ಲೇಸ್ ಮಾಡ್ಕೊಳ್ಳಿಲ್ಲ, ಸೊ ಫ್ರೀಯಾಗಿ ಇಟ್ಕೋಬೇಕು. ಆಗ್ಲೇ ಆ ವ್ಯಾಯಾಮಕ್ಕೆ ಒಂದು ನಾವು ಮಾಡ್ಬೇಕು ಮಾಡಬಾರ್ದು ಮಾಡ್ಬೇಕು ಮಾಡಬಾರ್ದು ಅಂದಾಗ ಅದೇನಾಗುತ್ತೆ, ನಮ್ಮ ಬಾಡಿಗೆ ನಮ್ಗೆ ಸ್ಟ್ರೈನ್ ಆಗುತ್ತೆ. ನಾವು ಫ್ರೀಯಾಗಿ ಮನ್ಸಿಟ್ಕೊಂಡು ಮಾಡಿದಾಗ ಓ ಇನ್ನು ಮಾಡೋಣ ಇನ್ನು ಮಾಡೋಣ ಅನ್ಸ್ತಾ ಇರುತ್ತೆ. ಹಾಗಾಗಿ ಎರಡನ್ನೂ ದಯಮಾಡಿ ಆ ಒಂದು ಕಾರ್ಯಕ್ರಮನ, ಈ ವ್ಯಾಯಾಮ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಳೋಣ. ಈ ವ್ಯಾಯಾಮ ಮಾಡೋಕ್ಕಿಂತ ಮುಂಚೆ 3 ಓಂಕಾರಗಳಿಂದ ನಾವು ಪ್ರಾರಂಭ ಮಾಡೋಣ. ಮೊದಲಿಗೆ ಓಂಕಾರ ಹೆಂಗ್ ಮಾಡ್ಕೋಬೇಕು ಅಂದ್ರೆ ನಾವು ಮಾಡಿ ಕ್ಲಾಕ್ ವೈಸ್, ಹಾಗೆ ಆಂಟಿ ಕ್ಲಾಕ್ ವೈಸ್ ವಿರುದ್ಧ ದಿಕ್ಕು, ಫ್ರಂಟ್ ಅಂಡ್ ಬ್ಯಾಕ್.
ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ, ದೇಶ ಕಟ್ಟಿದ ಪಕ್ಷ ಕಾಂಗ್ರೆಸ್ ಪಕ್ಷ, ನೀಡಿದ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ. ಡ್ಯಾಮ್ಗಳನ್ನು ಕಟ್ಟಿದ ಕಾಂಗ್ರೆಸ್ ಪಕ್ಷಕ್ಕೆ, ಸೈನ್ಯವನ್ನು ಕಟ್ಟಿದ ಕಾಂಗ್ರೆಸ್ ಪಕ್ಷಕ್ಕೆ, ದೇಶಕ್ಕೆ ಭದ್ರತೆ ನೀಡಿದ ಕಾಂಗ್ರೆಸ್ ಪಕ್ಷಕ್ಕೆ, ಜನರಿಗೆ ಭೂಮಿ ಹಂಚಿದ ಕಾಂಗ್ರೆಸ್ ಪಕ್ಷಕ್ಕೆ.